ಇನ್ನ ಯಾಕೆ ಬರೋಲ್ಲ ಇವ?
ಏ ಶಿವು, ಅಲ್ಲಿ ಊರು ತುಂಬ ಹುಡುಗಾಡ ನೀಲ್ ಬಂದ್ರಿ ನೀವು?
ಹಾ.
ಒಟ್ಟ ಮಂದಿ ಕಣಿ ಕಾಣ್ಬೇಡ್ರಿ, ಪಟ್ನ ಊರ್ ಬಿಡ್ರಿ ನೀವು.
ಏ ಸಿದ್ದು, ನಿಂಗೆ ರೊಕ್ಕ ಹೇಳಿದ್ನಲ್ವ?
ಈ ಶಿವ, ರೊಕ್ಕ ಯಾಕ್ ಬೇಕು? ನನ್ನ ಬಂಗಾರಕ್ಕೆ ಮೇಲೆ ಅದಾವು, ಹೋಗು ನಡಿ.
ಯವ್ವ, ಆ ಬಂಗಾರ ಸಾಮಾನು ಏನ್ ಮಾಡ್ತಿ? ನಂತೆ ಕಡಕಡು ನಾನು ಕೊಡ್ತೀನಿ, ಮೊದ್ಲು ಇಲ್ಲಿ ಹೋಗ್ರಿ ನೀವು.
ಸಿದ್ಧ, ನಿನ್ನ ಉಪಕಾರ ಯಾವತ್ತೂ ಮರಿದಿಲ್ಲ. ಕಷ್ಟ ಕಾಲದಾಗ ಆಸರದ್ಲ, ಅಷ್ಟು ಸಾಕು. ನಾವಿನ್ ಬರ್ತೀವಿ. ಊರ ಕಡೆ ಏನಾದರೂ ಹೇಳುತ್ತ ಬಾ ಸ್ವಲ್ಪ.
ಏ ಹುಚ್ಚ, ಊರ್ ಕಡೆ ಏನಾರ ಆಗ್ಲಕ್ಕ ಮೊದ್ಲು ಇಲ್ಲಿ ಜಾಗ ಬಿಡ್ರಿ ನೀವು.
ಆತಲೆ ಇಟ್ಟೊತ್ನಾಗ ಇವ್ರು ಅನ್ನೋದು ಹುಡುಕ್ಯಾಡ್ತಿರ್ತಾರ, ತಡ ಆಗೈತಿ, ನಾವಿನ್ ಬರ್ತೀವಿ ಬಾ ಪಾರ.
ಏ ಶಿವು, ಹಾದಿನ ಮಂದಿ ಇರ್ತೈತಿ, ಹಾದಿ ಬಿಟ್ಟು ಹೋಗ್ಬೇಡ್ರಿ, ಒಳಗಿಂದ ಅದು ಹೋಗ್ರಿ, ಯಾರು ನೋಡಂಗಿಲ್ಲ.
ಶಿವು, ಅವ ಹೇಳಿದ್ದು ಬರಬ್ಬರನೇ ಐತಿ. ಇಲ್ಲಿ ಮಂದಿ ಕಣಿ ಕಾಣ್ತೀವಿ, ಹಿಂಗ ಹೋಗುನ್ ಬಾ.
ಒಬ್ರಿಗೊಬ್ರು ಹಚ್ಕೊಂಡು ಪ್ರೀತಿ ಮಾಡ್ಯಾರು, ಚಂದಗ ಬಾಳ್ವೆ ಮಾಡ್ಲಿ. ಬಟ್ ನಾ ಊರಾಗ ಯಾರು ಸಂಶಯ ಬರಲ್ಲ, ನಾ ಇರ್ತೀನಿ ಅಟ್ಟ.
ಪಾರು, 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 ಎಲ್ಲಿ ಹೋದ್ಲಿಕ್ಕಿ? ಮನಿ ಬಿಟ್ಟು ಹೋಗಲತ್ತೆ, ಮನ್ಯಾಗ ಕೂಡಾಕಿದ್ರ ಮತ್ತೆ ಗಾತ ಮಾಡ್ಲಾಕಿ. ಎಲ್ಲಿ ಹೋಗಿರ್ಬೇಕು? ಕಲ್ಲುನ್ ಕೇಳಿದ್ರೆ ಗೊತ್ತಾಗತ್ತೆ.
ಪಾರ, ಹಂಗು ಊರ್ ಬಿಟ್ಟು ಓಡಿ ಬಂದೀವಿ. ಏನು ಬಾ, ನಿಮ್ಮ ಅಣ್ಣನು ಕಾಡುದಿಲ್ಲ, ಯಾರು ಕಾಡುದಿಲ್ಲ, ಬಾ.
ಶಿವು, ಇಲ್ಯಾಕ? ಅವ್ರು ಬರ್ತಾರ, ಹೋಗು ನಡಿ ಬಡನ.
ನಮ್ಮೂರ್ ಸೀಮೆ ಐತಿದು, ಊರ್ ದಾಟಿ ಹೊಂಟೀವಿ. ಊರ್ ದಾಟಿ ಹೋಗಿತ್ತ ಮೊದಲ ನನ್ನೂರ್ ದಾಟಿ ಹೋಗುದ್ರಾಗ ಈ ತಾಳಿ ಈ ಕರಿಮಣಿ ನಿನ್ನ ಕಟ್ಟಿ ಕರ್ಕೊಂಡು ಹೋದ್ನಂದ್ರ ನಾವೆಲ್ಲಿದ್ದಲ್ಲಿ ನಿಮ್ಮ ಅಣ್ಣ ಬರ್ಲಿ ಯಾರ ಬರ್ಲಿ, ಇದು ಒಂದು ನಿನ್ನ ಕೊಳ್ಳಾಗಿತ್ತಂದ್ರ ನಿನ್ನ ಕರ್ಕೊಂಡು ಹೋಗಾಕ ನನಗ ನಿನಗ ಕೈ ಹಚ್ಚಾಕ ಭಾಳ ಹಿಂದ ಮುಂದ ನೋಡ್ತಾರ. ಬಾರ, ನಮ್ಮೂರ್ ಸೀಮಿ ದೇವ್ರ ಮುಂದೆ ನಿಂಗೆ ತಾಳಿ ಕಟ್ಟಿ ಊರ್ ದಾಟಿ ಕರ್ಕೊಂಡು ಹೋಗ್ತೀನಿ. 100 ವರ್ಷ ನಿನ್ನ ಸುಖವಾಗಿ ನೋಡ್ಕೋತೀನಿ.
ಶಿವು, ನನಗೀಗ ಧೈರ್ಯ ಬಂತು. ನೀನು ಪ್ರೀತಿ ಮಾಡಿದಕ್ಕ ನನಗೀಗ ಸ್ವಾರ್ಥಿಕ ಆಯ್ತು.
2 ದಿನ 4 ದಿನ ಪ್ರೀತಿ ಮಾಡಿ ಚಟ ತೀರಿದ ಮ್ಯಾಗ ಅವರು ತಾಟಿ ಇವರು ತಾಟಿ ಅವಕ್ಕಿಂತ ಮೊದಲ ಪ್ರೀತಿ ಕೊಟ್ಟು ಮನಸ್ಸು ಕೊಟ್ಟು ಪ್ರೀತಿ ಮಾಡಿರ್ತೀವಲ್ಲ, ಅವ್ರಿಗೆ ಪ್ರೀತಿ ಬಳಿ ಏನಂಬುದು ಗೊತ್ತಿರ್ತದೆ. ನಿನ್ನ ಜೊತೆ ಬಾಳಬೇಕು ಅನ್ನೋ ಸಂಬಂಧ ನಿನ್ನ ಪ್ರೀತಿ ಮಾಡಿ ಎಷ್ಟ ತ್ರಾಸಾದ್ರೂ ನಿನ್ನ ಅಂಗೈಯಾಗಿ ಹಿಡಿದು ಸಾಕ್ತೀನಿ.
ಶಿವು, ನನಗದು ಬೇಕು ಇದು ಬೇಕು ಅಂತ ನಾ ಏನು ನಿನ್ನ ಕಾಡಂಗಿಲ್ಲ. ನೀ ಒಬ್ಬ ನನ್ನ ಜೋಡಿ ಇದ್ದೆ ಅಂತ ತಿಳ್ಕೊ, ನನಗಷ್ಟೇ ಸಾಕು. ನನಗೆ ಇನ್ನೂ ಭಾಳ ಧೈರ್ಯ ಬರ್ತೈತಿ.
ನನಗೆ ನೀ ಜೋಡ ನಿನಗೆ ನಾ ಜೋಡ ಅಂತ ಆ ದೇವ್ರ ಬರ್ದಾನ ಅಂತ ಹೇಳಕ ನಿನಗೆ ನಾ ಆಗಿರ್ತೀನಿ, ನಂಗೆ ನೀ ಆಗಿರೋ. ತಡ ಮಾಡೋದು ಬೇಡ, ಮತ್ತಾರು ನೋಡ್ತಾರೆ ನಡಿ.
ಬೇಕಲ್ಲ, ಪಾರು ಮನ್ಯಾಗಿಲ್ಲ, ಮತ್ತೆ ಗಾತ ಮಾಡಿದಂಗ ಕಾಣ್ತಾಳಕಿ. ಎಲ್ಲಿ ಹೋಗಿರ್ಬೇಕು ನಿನಗೇನ್ರ ಗೊತ್ತೈತೇನ?
ಮನ್ಯಾಗ ಕೂಡ ಹಾಕಿದ್ರ ಅಕ್ಕಿ ಮನಿ ಬಿಟ್ಟು ಓಡಿಗ್ಯಾಳ. ಅಕ್ಕಿನ ಎಲ್ಲಿ ಹುಡ್ಕೋದಿನ್ನ?
ಕಲ್ಲು, ಏನ್ ಮಾಡ್ತೀವಿ ಬಿಡ್ತೀವಿ ಗೊತ್ತಿಲ್ಲ. ಊರಾ ಸುದ್ದಿ ಹಬ್ಬತ್ರಾಗ ನನ್ ತಂಗಿ ನನ್ ಕಣ್ ಮುಂದಿರ್ಬೇಕು.
ನಿನ್ನ ತಂಗಿ ನಿನ್ನ ಕಣ್ ಮುಂದೆ ಇರ್ಬೇಕಂದ್ರ ಮೊದಲು ಅವನ್ ಹಿಡಿದು ವಿಚಾರ ಮಾಡ್ಬೇಕು ನಾವು.
ಯಾರವ?
ಬಾ, ನಾ ತೋರಿಸ್ತೀನಿ.
ಯಾಕೆ ಸಾಬಣ್ಣ ಹೇಳುದಿಲ್ಲ ಕೇಳುದಿಲ್ಲ, ಎದ ಮೇಲೆ ಹಂಗೆ ಹಿಡಿದು?
ಊರಾಗ ಪಾರುನು ಕಾಣಲಿಗ್ಯಾಳ, ಶಿವ್ಯಾನು ಕಾಣಲಿಗ್ಯಾನ, ಎಲ್ಲಿ ಹೋಗ್ಯಾರ ಅಂತ ಹೇಳ್ತೇ ಇಲ್ಲ?
ಅವ್ರ ಹೋಗಾಕ ನೀನ ಮುಂದಾಗಿ ಹೇಳಿದಿ ಚಲೋ, ಇಲ್ಲಾಂದ್ರ ನಿನ್ ಜೀವನ ಹೊಡಿತೀನಿ.
ಅವ್ರು ನಂಗೇನ್ ಸಂಬಂಧ, ನನ್ ಸುತ್ತಾಕ್ ಬಂದಿರಿ ನೀವು?
ನೀ ಎಂತ ಅನ್ನೋದು ಗೊತ್ತಿಲ್ಲನ? ಎಲ್ಲಿ ಹೋಗ್ಯಾರ ಹೇಳವ್ರ.
ಕಲ್ಲು, ಇವನಿಗೆ ಇಲ್ಲಿ ಕೇಳಿದ್ರೆ ಬಾಯಿ ಬಿಡಂಗಿಲ್ಲ. ತೋಟದ ಮನಿಗೆ ಹೋಗಿ ಕಟ್ಟುನು, ಅವಾಗ ಬಾಯಿ ಬಿಡ್ತಾನ.
ಸಾಬಣ್ಣ ನನಗೆ ಹೊಡಿಬೇಡ್ರಿ, ಅವ್ರು ಎಲ್ಲಿಗಾರ ನಾ ಹೇಳ್ತೀನಿ ಅಂತ.
ಮತ್ ಇಟ್ಟತಕ ಗೊತ್ತಿಲ್ಲ ಅಂದಿ, ಈಗ ಹೆಂಗ್ ಹೇಳ್ತೀನಿ ಅಂದಿ?
ಕಲ್ಲು, ನೀ ಸುಮ್ನಿಂದ್ರ. ಇದ್ದಿದ್ದ ಇದ್ದಂಗ ಹೇಳಿದಿ ಭಾಳ ಚಲೋ, ಇಲ್ಲಾಂದ್ರ ನಿನ್ನ ಮುದ್ದೆ ಮಾಡಿ ತೆಗಿತೀನಿ.
ಇದ್ದಿದ್ದೆ ಹೇಳ್ತೀನಿ. ಅದು ಏನಾತಂದ್ರ,
ಈ ಸಿದ್ದು, ನೀನು ರೊಕ್ಕ ಹೇಳಿದ್ನಲ್ವ?
ಈ ಶಿವು, ರೊಕ್ಕ ಯಾಕ್ ಬೇಕು? ನನ್ನ ಬಂಗಾರಕ್ಕೆ ಮೇಲೆ ಅದಾವು, ಹೋಗು ನಡಿ.
ಯವ್ವ, ಆ ಬಂಗಾರ ಸಾಮಾನು ಏನ್ ಮಾಡ್ತಿ? ನಂತೆ ಕರಕಲು ನಾನು ಕೊಡ್ತೀನಿ, ಮೊದ್ಲು ಇಲ್ಲಿ ಹೋಗ್ರಿ ನೀವು.
ಸಿದ್ಧ, ನಿನ್ನ ಉಪಕಾರ ಯಾವತ್ತೂ ಮರಿತಿರ್ಲಿಲ್ಲ. ಕಷ್ಟ ಕಾಲದಾಗ ಆಸರದ್ಲ ಅಷ್ಟು ಸಾಕು. ನಾವಿನ್ ಬರ್ತೀವಿ. ಊರ ಕಡೆ ಏನಾದ್ರೂ ಹೇಳುತ್ತವ ಸ್ವಲ್ಪ.
ಊರ್ ಕಡೆ ಏನಾರ ಆಗ್ಲಕ್ಕ ಮೊದ್ಲು ಇಲ್ಲಿ ಜಾಗ ಬೇಡ್ರಿ ನೀವು. ಏ ಶಿವು, ಹಾದಿನ ಮಂದಿ ಇರ್ತೈತಿ, ಹಾದಿ ಬಿಟ್ಟು ಹೋಗ್ಬೇಡ್ರಿ, ಒಳಗಿಂದ ಹೋಗ್ರಿ, ಯಾರು ನೋಡಂಗಿಲ್ಲ.
ಇಂಥದ್ ಮಾಡಕ್ ನಿತ್ತೇನ ಊರಾಗ.
ಅದ ಇದ್ದಿದ್ದು ಹೇಳಿ ನೀವು, ಹೆಂಗ್ ಹೇಳಿ ಬಿಡಬೇಡ್ರಿ.
ಯಾವ ಕಡೆ ಹೋಗ್ಯಾರ ಅವ್ರಿಬ್ರು?
ನಾ ಅಂತೂ ದೊಣ್ತಿಗೆ ಹೋಗಿ ರೊಕ್ಕ ಕೊಟ್ಟಿನಿ, ಅವ್ರ ಮುನುಗುಳಿ ದಾರಿ ಹಿಡಿದು ಯಾಕಡೆ ಹೋಗ್ಯಾರ ಗೊತ್ತಿಲ್ಲ.
ಸಾಬು, ಇವನ ಆಮ್ಯಾಗ ವಿಚಾರ ಮಾಡೋಣ, ಮೊದಲು ಅವ್ರ ಹುಡುಕಾಡೋಣ ನಡಿ.
ಪಾಪ ಅಮ್ಮನ ಜೀವನ ಏನು ಮಾಡ್ತೀವಿ ಯಾರಿಗೂ.
ಯಾರದ್ರಿ?
ಯಾರು ಏನ್ ಬೇಕ್ರಿ?
ನಮಗೆ ಇರಾಕ ಒಂದು ಮನಿ ಬಾಡಿಗೆ ಬೇಕಾಗಿತ್ರಿ.
ಮನಿ ರೀ? ಯಾವ ಊರ್ ತಮ್ಮ ನಿಮ್ಮದು?
ನಮ್ದು ಈ ಊರಲ್ರಿ, ಬ್ಯಾರೆ ಊರು.
ಹ್ಞೂ ರೀ. ಹಿಂಗ್ರಿ ಕೂನಾಗ ಗುರ್ತಿದ್ರ ಕೊಡ್ತೇವ್ರಿ, ಕೂನಾಗ ಗುರ್ತಿಲ್ಲ ಹೆಂಗ್ ಕೊಡ್ಬೇಕ್ರಿ ನಿಮಗ್ರಿ ಬಾಡಿಗೆ ರೀ ನಾವ್ರಿ?
ಹಂಗನ ಬ್ಯಾಡ್ರಿ, ನಾವು ನಿಮ್ಮ ಮಕ್ಳ ತಿಳ್ಕೊರಿ, ಮನಿ ಬಾಡಿಗೆ ಕೊಡ್ರಿ.
ಏಯಪ್ಪ, ಕಾರ್ಮನ್ ಸುಮಾರ್ದಾವು, ನಾವ್ ಬಾಡಿಗೆ ಕೊಡಂಗಿಲ್ಲ. ಹಾಂ ರೀ.
ನನ್ನ ಸೊಸಿನ ನಾ ಮದ್ವೆ ಆಗ್ಬೇಕಂದ್ರ ಶಿವನ್ ಕೂಡ ಕಳ್ಸ್ಯ.
ಮಲಕ್ರ ನಾ ಕಳ್ಸಿಲ್ರಿ, ಅವ್ರಿಬ್ರು ಪ್ರೀತಿ ಮಾಡಾಕತ್ತಾರ, ಅವ್ರು ಹುಡುಗ್ಯಾರ.
ಅವರು ಪ್ರೀತಿ ಮಾಡಕತ್ತಿದ್ದು ನನ್ ಗುರ್ತೈತಿ, ಅವ್ರಿಗೆ ಒಂದ್ ಮಾಡಿ ನನ್ ಮುಂದ್ ಬರ್ತಿ.
ನೋಡ್ರಿ ಮಲಕ್ರ, ಅವ್ರಿಬ್ರು ಪ್ರೀತಿ ಮಾಡಾಕತ್ತಾರ, ಇಬ್ರು ಸತ್ರು ಒಂದ್ ಆಗೋರು ಅವ್ರು.
ಒಂದಾಗಕ ನಾ ಬಿಡುದಿಲ್ಲ, ಅವನಿಗೆ ಕೊಂದಾದ್ರು ಆಕಿಗೆ ಮದ್ವೆ ಆಗವನೇನ.
ಇದನ್ನ ಅವ್ರ ಮುಂದೆ ಹೇಳ್ರಿ, ನನ್ ಮುಂದೆ ಯಾಕೆ ಹೇಳಾಕತ್ತೀರಿ ನೀವು?
ಅವ್ರಿಬ್ಬರನ್ನು ಒಂದ್ ಮಾಡಿ ಹಲ್ಕತ್ ನನ್ ಮಗ ನೀನೇ ಇಲ್ಲ.
ಇಷ್ಟೆಲ್ಲ ಅಡ್ಡಾಡಕತ್ತೀವಿ, ಒಬ್ರು ಮನಿ ಬಾಡಿಗೆ ಕೊಡೋಳಗ್ಯಾರ. ನೀನ್ ನಾವೆಲ್ಲ ಇರುನು.
ಚಿಂತೆ ಮಾಡಬೇಡ, ಕೇಳೋಣ ಬಾ. ಯಾರದ್ರಿ?
ಯಾಕಪ್ಪ, ಯಾರು ನೀವು, ಯಾವ್ರವ್ರು?
ನಮಗ ಮನಿ ಬಾಡಿಗೆ ಬೇಕಾಗಿತ್ರಿ. ನಾವು ಈ ಊರನ್ನರಲ್ರಿ, ಬ್ಯಾರೆ ಊರನ್ನರ.
ನೀವು ಕೂನ ಪರಿಚಯ ಇಲ್ಲ ಅಪ್ಪಿ, ಕೊಡಂಗಿಲ್ಲ ನಾವು ಬಾಡ್ಗಿ.
ಕಲ್ಲು, ನನ್ನ ಸೊಸಿ ಮನ್ಯಾಗೂ ಕಾಣಲಾಗಾಳ. ಅವ್ರ ಅಣ್ಣ ಕೇಳಿದ್ರ ಅವನು ಹೇಳಲಾಗ್ಯಾನ, ಆಕಿ ಎಲ್ಲಿ ಅದಾಳ ಅನ್ನೋದು ಪತ್ತ ಬೇಕಷ್ಟೇ ನನಗ.
ಇನ್ನೆಲ್ಲಿ ಇರ್ತಾಳ? ಆ ಶಿವ್ಯಾನ್ ಜೋಡಿ ಓಡಿ ಹೋಗಿ 3 ದಿನ ಆತ, ಅಷ್ಟು ಸುದ್ದಿ ಮುಟ್ಟಿಲ್ಲ ನಿಮ್ಮ.
ನಾ ಮದ್ವೆ ಆಗ್ಬೇಕನ್ನೋ ಹುಡುಗಿ ಶಿವನ್ ಜೋಡಿ ಓಡೋಗಾಳ, ಅಲ್ಲೇನ್ ಮನ ಸುಖ ಕಾಣ್ಬೇಕಂದಾಳ ಅಲ್ಲೇ ಆಕಿ.
ಯಾರದಾರ ಸಿಟ್ ತಂದ ನನ್ ಮೇಲೆ ಹಾಕಕ್ ಹೋಗ್ಬೇಡ್ರಿ. ನಿಮ್ ಸೊಸಿ ಮ್ಯಾಗ ನಿಮಗ್ ಕಳ್ಳ ಕಾಳಜಿ ಇತ್ತಂದ್ರ ಆಕಿನ್ ಹುಡುಕ್ರಿ, ಹುಡುಕಿ ಅವ್ನ ಒದಿರಿ, ಆಕಿನ್ ಕರ್ಕೊಂಬರ್ರಿ.
ನಿನ್ನಂತವ್ರು ಬುದ್ಧಿ ಮಾತು ಹೇಳಂಗಾಯ್ತು ನನಗ. ನಮ್ಮ ಮಳೆ ಅದನ್ನೆಲ್ಲ ಮುಚ್ಚಿಟ್ಟಾನಲ್ಲ ಅವ.
ಮುಚ್ಚಿಡಾಕ ಏನಿಲ್ಲ, ಅವ ಮನಿ ಬಿಟ್ಟು ಹೊರಗೆ ಹೆಜ್ಜೆ ಇಡಲಿಗನ. ಅವೇನು ಬೇಕತ್ತ ಮಾಡ್ಯಾರನ? ಆಕಿ ಮಾಡಿದ್ರ ಅವರ ಏನ್ ಮಾಡ್ಬೇಕು?
ಅವನಿಗೆ ಹೋಗಿ ಹೇಳ, ಅವ್ರ ತಂಗಿ ಹುಡ್ಕ್ಯಾಡಿ ನನ್ನ ಬಲ್ಲಿ ತಂದ್ ಬಿಡುವತ್ತ, ಇಲ್ಲಿಕಾರ ಶಿವ್ಯಾಗ ಖಲಾಸೆ ಮಾಡವನೇನ, ಮಾಡ್ರಿ ಆಕಿಗ್ ಮದ್ವಿ ಆಗವನೇ.
ನೋಡ್ರಿ, ನನ್ ಜೋಡಿ ಮಾತಾಡೋಕ್ಕಿಂತ ಮೊದಲ ನಿಮ್ಮ ಹಳ್ಯಾನ ವಿಚಾರ್ಸ್ರಿ. ನನ್ ಜೋಡಿ ಮಾತಾಡಿದ್ರೆ ಏನ್ ಬರ್ತೈತ್ರಿ? ಸುಮ್ ನೀವ್ ಕೇಳಿರಂತ ಹೇಳಿನಿ, ನಾ ಏನ್ ಬರ್ತೇನ್ರಿ.
ಹೋಗ್ ಹೋಗು, ಅವ್ನಿಗೆ ಹೆಂಗ್ ವಿಚಾರಿಸ್ಕೋಬೇಕು ವಿಚಾರಿಸ್ಕೋತಿನ ಮಳ್ಯಾಗ, ಆಕಿ ಹೆಂಗ್ ಮದ್ವೆ ಆಗ್ಬೇಕು ಹಂಗ್ ಮದ್ವೆ ಆತಿನ.
ಇಷ್ಟೆಲ್ಲಾ ಓಡಾಡಕತ್ರ ಒಂದ್ ಮನಿ ಬಾಡಿಗೆ ಸಿಗ್ಲಿಲ್ಲ. ನಾವ್ ಇರುದರ ಎಲ್ಲಿರುನು?
ಇಬ್ರು ಕೂಡಿ ಬಾಳೆ ಮಾಡಬೇಕಂತೇಳಿ ಮನಿ ಬಿಟ್ಟು ಓಡಿ ಬಂದಿವಿ. ಮನಿ ಇರ್ಲಿಕ್ಕೆ ಏನಾತ, ನನಗ ನೀ ಎದಿ ನಿನಗ ನಾ ಅದಿ, ಎಲ್ಲರ ಬದುಕುನು. ಆದ್ರ ಅಂಜಿ ಜೀವ ಬಿಡುದು ಬೇಡ, ಹೊಳ್ಳಿ ಊರಿಗೆ ಹೋಗೋದು ಬೇಡ.
ಮನಿ ಅನ್ನೋದೊಂದ್ ಆಸೆ ಇತ್ತಂತಂದ್ರ ಅದ್ರ ಮಾತೇ ಬ್ಯಾರೆ.
ಕೂನಿಲ್ಲ ಗುರುತಿಲ್ಲ, ಊರ್ ಬಿಟ್ಟು ಊರಿಗೆ ಬಂದೀವಿ. ಯಾರ ಮನಿ ಬಾಡಿಗೆ ಕೊಡ್ತಾರ ನಮಗ? ಯಾರು ಕೂನ್ ಹಿಡಿತಾರ ನಮಗ? ಯಾರೂ ಕೂನ್ ಹಿಡಿದಿಲ್ಲ. ಒಂದೆರಡು ದಿನ ತಡಿ, ಎಲ್ಲರ ಮನಿ ಬಾಡಿಗೆ ಹಿಡಿತೀನಿ. ಇವತ್ತೆಲ್ಲ ನಾಳೆ ರೊಕ್ಕ ಕೊಟ್ರೆ ಮನಿ ಬಾಡಿಗೆ ಕೊಟ್ಟ ಕೊಡ್ತಾರ. 2 ದಿನ ಹೆಂಗ್ರ ಮಾಡ.
2 ದಿನಾನ ನೀ ನನ್ ಕಷ್ಟ ಅರ್ಥ ಮಾಡ್ಕೊಂಡ್ ಒಳಗೆಲ್ಲ 2 ದಿನ ಎಲ್ಲಂತಿರುನು?
ದೇವ್ರ ಅದಾನ, ಎಲ್ಲಿರೋತನ ಅಲ್ಲಿರೋನು, ಎಲ್ಲಿ ಹೋಗಂತಾನ ಅಲ್ಲಿ ಹೋಗೋನು. ಮನಿ ಬಿಟ್ಟು ಬಂದ ಗಟ್ಟಿ ಧೈರ್ಯ ಮಾಡಿ ನಿತ್ಯ ಒಂದ್ ಬಳಕ ಹಿಂದೆ ಹೆಜ್ಜೆ ಇಡುದ ಬೇಡ, ಗಟ್ಟಿಯಾಗಿ ಬದುಕುನ.
ಆತ್ ತಗೋ, ನೀ ಅಂದಂಗಾಗ್ಲಿ. ಇದು ನಮ್ಮ ಅಣ್ಣ ನನ್ ಬಗ್ಗೆ ಚಿಂತೆ ಮಾಡ್ತಿರ್ತಾನ.
ಚಿಂತೆ ಮಾಡ್ಲಿಕ್ಕೆ ಹೆಂಗ? ಒಬ್ಬಾಕಿನ ತಂಗಿದಿ, ಒಬ್ಬಾಕಿನ ಮನಿ ಮಗಳದೆ ಅಂತೇಳಿ ಭಾಳ ಮುದ್ದು ಮಾಡಿ ಬೆಳೆಸಿದ್ ನಿಮ್ಮಣ್ಣ. ದೋಸ್ತಿ ಒಳಗ ನಾನು ಮೋಸ ಮಾಡ್ದಾತ, ಸಂಬಂಧದೊಳಗ ನೀನು ಮೋಸ ಮಾಡ್ದಾತ. ಹುಡುಕ್ತಿರ್ತಾನ, ಇವತ್ತಲ್ಲ ನಾಳೆ ನಮ್ ಹುಡ್ಕೊಂಡ್ ಬಂದ ಬರ್ತಾನ. ನಿನ್ನ ಕೊಳ್ಳನ್ ತಾಳಿ ನೋಡಿ ಗಪ್ಪ ಅದ ಭಾಳ ಚಲೋ ಐತಿ. ಇಲ್ಲ ಅಂದ್ರ ಮುಂದೆ ಏನ್ ಮಾಡ್ತಾನ ಅನ್ನೋದ ನನಗ ಅದ ಹೊಟ್ಟೆ ಕಿಡಿ ಆಕತೈತಿ.
ಯಾಕೋ ನಮ್ಮ ಅಣ್ಣನ ಜೀವ ನನಗ ಬಾಳ್ ನೆನ್ಸಾಕತೈತಿ. ಹಂಗೂ ಹಿಂಗ ನನಗ ತಾಳಿ ಕಟ್ಟಿ ಒಳ್ಳೆ ಊರಿಗೆ ಹೋಗುನ್ ಬಾ.
ನೀ ಅಳುದು ಕರಿದು ಮಾಡೋಣ, ನಿನ್ನ ನಂಬಿ ನಾ ಏನಾರ ಊರಿಗೆ ಕಾಲಿಟ್ನಂದ್ರ ನಿಂದು ಹೆಣ ಬೀಳತೈತಿ, ನಂದು ಹೆಣ ಬೀಳತೈತಿ. ಮಾಲಕ್ರ, ಏನೋ ಟ್ಯಾಕ್ಟರ್ ಡ್ರೈವರ್ ಬೇಕತ್ತೈತ್ರತ್ತ, ಅದಕ್ಕೆ ಹೇಳಿದ್ರೆ ಬಂದೀನಿ. ಗಾಡಿ ಡ್ರೈವರ್ ಬೇಕ್ರೆ?
ಲೇ, ನಮ್ ಗಾಡಿಗೆ ಡ್ರೈವರ್ ಬೇಕಂದ್ರ ಸಾವಿರಾರು ಮಂದಿ ಬರ್ತಾರ. ನಿನಗೆ ಎದಕ್ ಕರ್ಸಿನತ್ತ ಗುರುತಾಗಿರ್ಬೇಕಲ್ಲ ಈಗ.
ಮಾತು ಬಿಟ್ಟು ಮಾತು ಮಾತೇ ಬೇಡ್ರಿ. ನೀವು ಯಾಕೆ ಕರ್ಸಿರೋ ಅನ್ನೋದು ನಂಗೆ ಗೊತ್ತಿಲ್ಲ, ಸ್ವಲ್ಪ ಕಿಮ್ಮತ್ ಕೊಡ್ರಿ. ಗಾಡಿ ಡ್ರೈವರ್ ಬೇಕಾದ್ರೆ ಇರ್ತೀನಿ, ಇಲ್ಲಾಂದ್ರೆ ಕೆಲಸದಾಗ ಹೋಗ್ತೀನಿ ರೀ.
ನಿನಗ ಕರ್ಸಿದ್ದು ಗಾಡಿ ಡ್ರೈವರ್ಕಿಗಲ್ಲ, ನನ್ನ ಸೊಸಿ ಪಾರುನಿಂದ ನಿಂಗೆ ದೂರ ಮಾಡ್ಲಾಕ. ನೀನಾಗೆ ದೂರ ಆಗ್ತ್ಯೋ ಏನ್ ನಿನಗ ಮೆತ್ತಗ್ ಮಾಡಿಸ್ಲಿಯೋ?
ದುಡಿಯೋರ್ ಮ್ಯಾಗ ಯಾಕ್ರಿ ನಿಮ್ಮ ಕಣ್ಣ? ಪಾರುನ ನನ್ನ ಯಾರೂ ದೂರ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಒಬ್ರಿಗೊಬ್ರು ಮನಸ್ಸು ಕೊಟ್ಟು ಪ್ರೀತಿ ಮಾಡೀವಿ. ನನಗೆ ಹೇಳೋ ಬುದ್ಧಿ ಮಾತಾ ಪಾರುಗೊಮ್ಮೆ ಹೇಳಿ ನೋಡ್ರಲ್ಲ, ಆಕಿ ಬಿಡ್ತೀನಿ ಅಂದ್ರೆ ನಾನು ಬಿಡ್ತೀನಿ, ಆಕಿ ಬಿಡಲ್ಲ ಅಂದ್ರೆ ಯಾರು ಬಂದರು ಆಕಿನಿಂದ ನಾ ದೂರ ಆಗಲ್ಲ, ನಾನಿಂದ ಆಕಿನೂ ದೂರ ಆಗೋದಿಲ್ಲ.
ದುಡಿಯೋರ್ ಮೇಲೆ ಭಾಳ ಪ್ರೀತಿ ಇಲ್ಲ ನಂಗೆ. ಮಾತ್ನಾಗ ಹೇಳಿದ್ರ ತಿಳ್ಕೊತೆತ್ತ, ಇಲ್ಲಿತ್ನ ಕರ್ಸಿನ್ ನಿನಗ. ನೀ ಮಾತ್ನಾಗ ಹೇಳಿ ತಿಳ್ಕೊಳಿಕಾರ ಮುಂದ್ ಏನ್ ಮಾಡ್ಬೇಕು ಅದನ್ನ ನನಗೆ ಗುರ್ತದ.
ಬ್ಯಾರೆದಾಗದ ನೂರ್ ಹೇಳ್ರಿ, ನಿಮ್ಮ ಕಾಲಾಗಿನ ಚಪ್ಪಲ ಕೈಯ ಹಿಡ್ಕೊಂಡು ಅಡ್ಡಾಡಂದ್ರು ಅಡ್ಡಾಡ್ತೀನಿ. ಆದ್ರ ನನ್ನ ಜೀವಾಕಿ ಆಕಿನಿಂದ ದೂರ ಆಗೋದಂದ್ರ ನನಗಾಗೋದಿಲ್ರಿ.
ನೀ ಮಾತಾಡ್ಲಾತಿ ನೋಡು, ಅದು ನಿಂದು ತುಂಬ ಬಂದದ, ಅದಕ್ಕೆ ನೀ ಇಷ್ಟು ಮಾತಾಡ್ಲಾತಿ.
ತಾಳಿ ಕಟ್ಟಿನಿ, ನಿನ್ನ ಜೋಡಿ ಇದೀನಿ. ಎಷ್ಟು ದಿನ ಆಕೈತಿ ಅಷ್ಟು ದಿನ ಜೋಡಿ ಮ್ಯಾಗಿರೋನು. ಇವತ್ತಲ್ಲ ನಾಳೆ ಊರವ್ರ ಕಣಿ ನಾವಿಬ್ರು ಬೆಳಬೇಕು. ಮುಂದೆ ಏನಾಕೈತಿ ಆಕೈತಿ. ಆದ್ರೆ ಈಗ ಊರಿಗೆ ಕಾಲಿಡೋದು ಬೇಡ, ನಿಂಗೆ ಅಳಕ್ ಹೋಗ್ಬೇಡ. ನನಗ ನಿನ್ ದುಃಖ ನೋಡೋದಾಗಲ್ಲ.
ಆತು, ಮನಿ ಬಿಟ್ಟು ಬಂದಿವಿ ಅಂದ ಬಳಿಕ ಮನಸ್ ಕಲ್ ಮಾಡ್ಕೊಂಡು ಇರಬೇಕಲ್ಲ.
ಮನಿ ಬಿಟ್ಟು ಬರಾಗ ಅವನ್ ಜೊತೆ ಓಡೋಗಾಗ ನಿನಗ ಮನಿ ಮರ್ಯಾದೆ ನೆನಪಾಗ್ಲಿಲ್ಲ ಅಂದ ಬಳಕ ನಿನ್ಯಾಕ್ ಜೀವಂತ ಬಿಡ್ಲಿ?
ಅಣ್ಣ
ಸ್ವಾದ್ರ ಮಾವನ್ ಜೊತೆ ಮದ್ವಿ ಮಾಡ್ಬೇಕಂದ್ರ ನೀ ಇವನ್ ಜೊತೆ ಓಡ್ ಬಂದಿ. ಇವಂದ್ ಯಾವ ಜಾತಿಯೋ ಏನ್ ಸುದ್ದಿಯೋ, ಆ ತಾಳಿ ತೆಗಿತೀವೋ ಏನ್ ಇಬ್ಬರು ಕುದಿ ಹಚ್ಚಿ ಕೊಲ್ಲೆ.
ಸಾಯಿಸನ, ನಮ್ಮಿಬ್ಬರನ್ನು ಸಾಯಿಸ್ಬಿಡು, ಜೋಡಿ ಮ್ಯಾಗಿಬ್ರು ಸಾಯ್ತೀವಿ.
ತಾಯಿ ಹೊಡ್ರಿ, ಸತ್ತ ಮ್ಯಾಗರ ಇಬ್ಬರಿಗೆ ಸುಖ ಅನ್ನೋದು ಸಿಗಲಿ. ಯಾಕಂದ್ರ ಬದುಕಿ ಮ್ಯಾಗಂತೂ ಇಬ್ಬರಿಗೆ ಕೂಡಿ ಇರಾಕ್ ಬಿಡಲಾಗಿರಿ. ಸತ್ತ ಮ್ಯಾಗರ ಜೋಡಿಲಿ ಸುಖವಾಗಿ ಸಾಯ್ತೀವಿ.
ಮೆತ್ತಗ ಮಾತಾಡಿದ್ರೆ ಕಳ್ಳ ಕರಿಗೆ ನಿಮ್ಮನ್ನ ಬಿಟ್ಟು ಬಿಡ್ತೀವಿ ಅಂತ ಮಾಡ್ರನ? ನಿನ್ನ ಜೋಡಿ ಸೇರಿ ಈಕಿ ಮನಿ ಮರ್ಯಾದೆ ಹಾಳು ಮಾಡ್ಯಾಳ ಅಂದಾಗ ನಿನ್ನೂ ಬಿಡುದಿಲ್ಲ, ಈಕಿನೂ ಬಿಡುದಿಲ್ಲ.
ಯಾವ ಧೈರ್ಯದ ಮೇಲೆ ನಮ್ಮ ತಂಗಿನ ಮನಿ ಬಿಟ್ಟು ಕರ್ಕೊಂಬಂದಿ?
ಅಣ್ಣ
ಅರವ
ಅಣ್ಣ, ಅವನಿಗೆ ಏನಾದ್ರೂ ಹೆಚ್ಚು ಕಮ್ಮಿ ಆತಂತಂದ್ರ ನಾನು ಹೆಣ್ ತಂಗಿ ಆಗಿರೋದಿಲ್ಲ, ನನ್ನ ಹೆಣನು ನಿಂಗೆ ಸಿಗಂಗಿಲ್ಲ.
ಹಿಂಗ್ಯಾಕ್ ಮಾತಾಡ್ತೀವ? ಒಬ್ಬೇಕಿನ ತಂಗಿ ಅಂತೇಳಿ ಭಾಳ ಮುದ್ದು ಮಾಡಿ ಬೆಳೆಸಿದ್ನಿ. ನೀ ಮಾಡಿದ ದಗದಕ್ಕ ಊರಾಗ ಮುಖ ಎತ್ತಿ ತಿರ್ಲಾರ್ದಂಗ ಆಗೈತಿ.
ನಿಮ್ಮ ಅಣ್ಣ 2 ದಿನದ ಹೊತ್ತಾತ ನಿನ್ನ ಹೆಂಗ್ ಹುಡುಕ್ಯಾಡಕತ್ತಾನ ಅನ್ನೋದು ನನಗ್ ಗೊತ್ತೈತಿ, ನಿನಗೇನ್ ಗೊತ್ತೈತಿ? ನೀವು ಮನಿ ಮರ್ಯಾದೆ ಕಳ್ಯಾಕ ಹುಟ್ಟಿರಿ.
ಅದೆಲ್ಲ ನನಗ್ ಗೊತ್ತೈತಣ್ಣ, ಆದ್ರ ನಾ ಇವಂಗ್ ಮೋಸ ಮಾಡಂಗಿಲ್ಲ. ನನ್ ನಂಬಿ ಇವಾದನ.
ಎಷ್ಟು ದಿನ ಅಕ್ಕ ನೀವ ನಿನಗ? ತಿಂಗಳ, 2 ತಿಂಗಳ, ಒಂದ್ ವರ್ಷ ಮುಂದೆ ನಿನಗ ಭಾಳ ಹೆರಣಾಕೈತಿ.
ಚಟದ ಪೂರ್ತಿ ಪ್ರೀತಿ ಮಾಡಿದ್ನಂದ್ರ ಇಷ್ಟು ದೂರ ಯಾಕೆ ಓಡಿ ಬರ್ತಿದ್ದೀವಿ? ಮನಿ ಬಿಟ್ಟು ಯಾಕೆ ಓಡಿ ಬರ್ತಿದ್ದೀವಿ? ಮನಿ ಮರ್ಯಾದೆ ಯಾಕೆ ಕಳಿತಿದ್ದೀವಿ? ಆಕಿ ನಾನು ನಂಬ್ಯದಳ, ನಾ ಆಕಿ ನಂಬಿದೀನಿ. ಅದು ಅಲ್ದ ಆಕಿನ ನಾನು ಹೆಂಡತಿ ತಿಳ್ಕೊಂಡು ಕೊಳ್ಳಾಕ ತಾಳಿ ಕಟ್ಟಿ ನಮಗೆ ಬೆಲೆ ಕೊಡ್ಲಿಕ್ಕಂದ್ರು ಆ ತಾಳಿ ಬೆಲೆ ಕೊಟ್ರ ನಮ್ಮನ್ನ ಬದುಕಾಕ್ ಬಿಡ್ರಿ.
ಭಾಳ ಮೋಸ ಮಾಡಿಬಿಟ್ಟವ. ಆಯ್ತವ, ಎಲ್ಲರ ಹಾಳಾಗ್ ಹೋಗ, ನಿನ್ನ ಮುಖ ನನಗೆ ತೋರಿಸ್ಬೇಡ.
ಈ ಜಾಗದಾಗ ಮತ್ ಯಾರು ಆಗಿದ್ರಂದ್ರ ಹಿಂದ ಮುಂದೆ ಏನು ಯೋಚನೆ ಮಾಡ್ತಿದ್ದಿಲ್ಲ, ನಿಮ್ಮನ್ನ ಕಡ್ದ್ ಹಾಕಿ ಬಿಡ್ತಿದ್ರ.
ಈಗರ ಏನು ಟೈಮ್ ಮೀರೈತಿ, ನಾವಿಬ್ರು ತಪ್ಪು ಮಾಡೀವಿ. ಕಡಿ ಸಿಟ್ಟಂದ್ರ ಕಡ್ದು ಹಾಕ್ರಿ, ಕೂಡಿ ಬಾಳಕ್ ಬಿಡೋರಿದ್ರ ಕೂಡಿ ಬಾಳಕ್ ಬಿಡ್ರಿ. ಆದ್ರ ಇಬ್ಬರ್ನು ಇದ್ರು ಸತ್ರು ಜೋಡಿ ಮ್ಯಾಗಿರಾಕ್ ಬಿಡ್ರಿ, ಅಗಲಿಸ್ಬೇಡ್ರಿ, ನಮ್ಮಿಬ್ಬರನ್ನು ದೂರ ಮಾಡಬೇಡ್ರಿ.
ಪಾರು, ನೀ ಮಾಡಿದ ಒಂದಗದಿಂದ ನಮ್ಮ ಮನಿ ಮರ್ಯಾದೆನ ಹಾಳಾಗೋಯ್ತ. ಆಯ್ತು, ನನ್ನ ತಂಗಿ ಸತ್ತಾಳ ತಿಳ್ಕೊಂಡ್ಬಿಡ್ತೀನಿ, ಎಲ್ಲರ ಹಾಳಾಗೋಗು. ಹಲೋ.
ಅಣ್ಣ.
ಚಿಂತೆ ಮಾಡಬೇಡ, ನಿಮ್ಮ ಅಣ್ಣನ ದುಃಖನ್ಯಾಗ ಹೊಂಟಾನ. ಅವ ನನ್ನ ನಿನ್ನ ನೋಡಿ ಬಿಟ್ಟು ಹೋಗ್ಲಿಲ್ಲ, ನಿನ್ನ ಕೊಳ್ಳನ್ ತಾಳಿ ನೋಡಿ ಬಿಟ್ಟು ಹೋದ. ಆತ್ ಒಂದ್ ತೊಡೆ ದಿನ ಸಿಟ್ಟಿರ್ತದ, ಮುಂದೆ ಒಡ ಹುಟ್ಟಿದ ತಂಗಿನ ಬಿಟ್ಟು ಕೊಡ್ತಾನೆ. ನಾನು ನೀನು ನಿಮ್ಮ ಅಣ್ಣನ ಮುಂದೆ ಹೌದು ನಂಗೆ ಬಾಳೆ ಮಾಡಿ ತೋರ್ಸುನು. ಅವ ನಮ್ಮ ಹೊಳೆ ಕಲಿಕು ನಡಿತೈತಿ, ಆದ್ರ ಒಳಗಿಂದೊಳಗ ಖುಷಿ ಆದ್ರ ಅಷ್ಟು ಸಾಕು, ಅಷ್ಟು ಸಾಕು. ಬಾ.